Hassan ನಗರ ಮತ್ತು ಸುತ್ತಮುತ್ತಲ ಪ್ರದೇಶದಲ್ಲಿ ಎರಡ್ ಸಾವಿರದ ಹದಿನೇಳರಿಂದ ಪರಿಸರ ಸಂರಕ್ಷಣೆಯ ಚಟುವಟಿಕೆಗಳನ್ನು ನಡೆಸುತ್ತಾ ಬಂದಿರುವ ಹಸಿರು ಭೂಮಿ ಪ್ರತಿಷ್ಠಾನವು ಚನ್ನಪಟ್ಟಣ ಹೌಸಿಂಗ್ ಬೋರ್ಡ್ ಬಡಾವಣೆಯಲ್ಲಿ ಹಸಿರ ಸಿರಿ ಹೆಸರಲ್ಲಿ ಒಂದು ಪುಟ್ಟ ಸಸ್ಯ ಕ್ಷೇತ್ರವನ್ನ ಅಭಿವೃದ್ಧಿಪಡಿಸ್ತಾ ಇದ್ದು, ಇಲ್ಲಿ ನೂತನವಾಗಿ ಒಂದು ಕಲ್ಯಾಣಿ ನಿರ್ಮಿಸಲಾಗಿದೆ. ಕುಡಿಯುವ ನೀರಿಗಾಗಿ ಮಳೆ ನೀರು ಕೊಯ್ಲು ವ್ಯವಸ್ಥೆ ಮಾಡಲಾಗಿದೆ. ಸಾವಯವ ಕೃಷಿಕರಾದ ವಿಪಿ ಹೆಗ್ಡೆಯವರು ನೀಡಿದ ಧನ ಸಹಾಯದಿಂದ ಒಂದು ಬಯಲು ರಂಗ ಮಂದಿರವನ್ನ ನಿರ್ಮಿಸಲಾಗಿದೆ. ಹಸಿರ ಸಿರಿಯಲ್ಲಿ ಪ್ರೌಢಶಾಲೆ ಹಾಗೂ ಕಾಲೇಜು ವಿದ್ಯಾರ್ಥಿಗಳಲ್ಲಿ ಪರಿಸರದ ಕುರಿತು ಅರಿವು ಮೂಡಿಸಲು ಪರಿಸರ ತರಬೇತಿ ಕೇಂದ್ರ ಆರಂಭಿಸಲು ನಿರ್ಧರಿಸಲಾಗಿದೆ. ಈ ಕೇಂದ್ರ ನಿರ್ಮಿಸಲು ವಿಪಿ ಹೆಗ್ಡೆಯವರು ಹೆಚ್ಚುವರಿಯಾಗಿ ಮೂರು ಲಕ್ಷ ರುಗಳನ್ನು ನೀಡಲು ಮುಂದೆ ಬಂದಿದ್ದಾರೆ. ಪರಿಸರ ತರಬೇತಿ ಕೇಂದ್ರದ ಕಟ್ಟಡಕ್ಕೆ ಹಾಸನ ನಗರಸಭೆ ಮಾಜಿ ಅಧ್ಯಕ್ಷರು ಹಾಗೂ ಮೂವತ್ನಾಲ್ಕನೇ ವಾರ್ಡ್ನ ಹಾಲಿ ಸದಸ್ಯ ಆರ್ ಮೋಹನ್ ಅವರು ಫೆಬ್ರವರಿ ಹದಿನಾರು ಸೋಮವಾರ ಶಂಕುಸ್ಥಾಪನೆ ಮಾಡಿದರು.
ಹಾಂ, ಅದೇ ಗುದ್ಲಿಲಿ ಒಂದು ಎರಡು ಮಣ್ಣು ತೆಗಿಯ, ಗುದ್ಲಿ ಹಾಕು, ಗುದ್ಲಿಲಿ ಮಣ್ಣು ತೆಗಿಬೇಕು.
ಈ ಸಂದರ್ಭದಲ್ಲಿ ಮಾತನಾಡಿದ ಮೋಹನ್ ಅವರು, ಹಾಸನ ನಗರದ ಕೆರೆಗಳ ಪುನಶ್ಚೇತನಕ್ಕೆ ಹಸಿರು ಭೂಮಿ ಪ್ರತಿಷ್ಠಾನದ ತಂಡವು ಪ್ರಮುಖ ಕಾರಣವಾಗಿದೆ. ನಗರ ಹಾಗೂ ಸುತ್ತಮುತ್ತಲ ಪ್ರದೇಶಗಳಲ್ಲಿ, ಉದ್ಯಾನವನಗಳಲ್ಲಿ, ಕಾಲೇಜುಗಳ ಆವರಣಗಳಲ್ಲಿ ಸಾವಿರಾರು ಗಿಡಗಳನ್ನು ನೆಟ್ಟು ಪೋಷಿಸುತ್ತಾ ಪರಿಸರ ಕುರಿತು ಜಾಗೃತಿ ಮೂಡಿಸುವ ಕೆಲಸವನ್ನ ಮಾಡ್ತಾ ಇದೆ ಎಂದು ಶ್ಲಾಘಿಸಿದರು. ಹಸಿರು ಸಿರಿಯ ಸಂಚಾಲಕ ಪಿ ಪುರುಷೋತ್ತಮ್ ರವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ನಗರಸಭೆಗೆ ಸೇರಿದ ಉದ್ಯಾನವನಕ್ಕೆ ಮೀಸಲಿಟ್ಟ ಈ ಸ್ಥಳದಲ್ಲಿ ಹಸಿರ ಸಿರಿ ನಿರ್ಮಾಣಕ್ಕೆ ನಗರಸಭೆಯ ಅಧ್ಯಕ್ಷರಾಗಿದ್ದ ಆರ್ ಮೋಹನ್ ರವರು ಚಾಲನೆಯನ್ನ ನೀಡಿದರು. ಮಾಜಿ ಶಾಸಕರಾದ ಪ್ರೀತಂ ಗೌಡ ಅವರು ಬೇಲಿ ಹಾಗೂ ಗಜೀಬೋ ನಿರ್ಮಿಸಿಕೊಟ್ರು. ವಿಪಿ ಹೆಗಡೆಯವರು ಬಯಲು ರಂಗ ಮಂದಿರ ನಿರ್ಮಿಸಲು ಏಳು ಲಕ್ಷ ರು ಹಣವನ್ನ ನೀಡಿದರು. ದಾನಿಗಳು ನೀಡಿದ ಹಣದಿಂದ ನಲವತ್ನಾಲ್ಕು ಇಂಟು ನಲವತ್ನಾಲ್ಕು ಅಡಿ ಅಗಲ ಹಾಗೂ ಇಪ್ಪತ್ತೈದು ಅಡಿ ಆಳದ ಕಲ್ಯಾಣಿ ನಿರ್ಮಿಸಲಾಗಿದೆ. ಬೆಂಗಳೂರಿನಲ್ಲಿ ನೆಲೆಸಿರುವ ಮೊಸಳೆ ಹೊಸಳಿ ಸಮೀಪದ ಹಾಲೇನಹಳ್ಳಿಯ ಶಿವಕುಮಾರ್ ಅವರು ಎರಡೂವರೆ ಲಕ್ಷ ರು ಮೌಲ್ಯದ ಸೋಲಾರ್ ಪಂಪ್ ಸೆಟ್ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಈ ಸ್ಥಳದಲ್ಲಿ ಪರಿಸರ ತರಬೇತಿ ಕೇಂದ್ರ ಅಭಿವೃದ್ಧಿಪಡಿಸಲು ವಿಪಿ ಹೆಗಡೆಯವರು ನೆರವು ನೀಡಲಿದ್ದಾರೆ ಎಂದು ವಿವರಿಸಿದರು. ಆರ್ಪಿ ವೆಂಕಟೇಶ ಮೂರ್ತಿಯವರು ಮಾತನಾಡಿ, ಪರಿಸರ ತರಬೇತಿ ಕೇಂದ್ರದಲ್ಲಿ ಪರಿಸರಕ್ಕೆ ಸಂಬಂಧಿಸಿದ ಪತ್ರಿಕೆಗಳು ಹಾಗೂ ಪುಸ್ತಕಗಳನ್ನು ತರಿಸಿ ಒಂದು ಪುಟ್ಟ ಪುಸ್ತಕ ಭಂಡಾರವನ್ನ ಸ್ಥಾಪಿಸಲಾಗುವುದು. ಜಿಲ್ಲೆಯಲ್ಲಿರುವ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಪರಿಸರ ತಜ್ಞರಿಂದ ಅರಿವು ಮೂಡಿಸುವ ತರಬೇತಿ ಶಿಬಿರಗಳನ್ನು ಏರ್ಪಡಿಸಲಾಗುವುದು ಮತ್ತು ಜಿಲ್ಲೆಯಲ್ಲಿ ಸಂಪನ್ಮೂಲ ವ್ಯಕ್ತಿಗಳ ತಂಡ ರಚಿಸಲಾಗುವುದು ಎಂದು ತಿಳಿಸಿದರು. ತಿರುಪತಿಹಳ್ಳಿ ಶಿವಶಂಕರಪ್ಪ ಅವರು ಮಾತನಾಡಿ, ನಗರಸಭೆಯವರು ಈ ಹಸಿರು ಸಿರಿ ಉಳಿಸಿ ಬೆಳೆಸಲು ಅನುಕೂಲವಾಗುವಂತೆ ಅನುಮತಿ ಪತ್ರವನ್ನ ನೀಡಬೇಕೆಂದು ಮನವಿಯನ್ನ ಮಾಡಿದರು. ಹಸಿರು ಭೂಮಿ ಪ್ರತಿಷ್ಠಾನದ ಅಧ್ಯಕ್ಷ ಸಿಬಿ ವೆಂಕಟೇಗೌಡ ಮಾತನಾಡಿ, ಹಸಿರು ಸಿರಿಯ ಸ್ಥಾಪನೆ ಮತ್ತು ಬೆಳವಣಿಗೆಗೆ ಸಹಕಾರ ನೀಡಿದ ಮಾಜಿ ಶಾಸಕ ಪ್ರೀತಂ ಜೇಗೌಡ ಹಾಗೂ ಮಾಜಿ ನಗರಸಭೆ ಅಧ್ಯಕ್ಷರಾದ ಮೋಹನ್ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸಿದರು. ಖಜಾಂಚಿ ಬಿಎಸ್ ಭವಾನಿಯವರು ಕಾರ್ಯಕ್ರಮದ ನಿರೂಪಣೆ ಮಾಡಿ ಕಾರ್ಯದರ್ಶಿ ಎಂಪಿ ಗಿರಿಜಾಂಬಿಕಾ ಸ್ವಾಗತಿಸಿದರು. ಟಿಎಚ್ ಅಪ್ಪಾಜಿಗೌಡ ವಂದನಾರ್ಪಣೆಯನ್ನು ಸಲ್ಲಿಸಿದರು.